ಬರ್ರಿ, ಇವತ್ತು ಸಬ್ಬಸ್ಗಿ ಬೋಂಡಾ ಅಥವಾ ಸಬ್ಬಸ್ಗಿ ಬಜ್ಜಿ ಹೆಂಗೆ ಮಾಡ್ತಾರೆ ನೋಡೋಣ. ಇಂಗ್ರೀಡಿಯೆಂಟ್ಸ್: ಒಂದು ಬೌಲಟ್ಟ ಸಬ್ಬಸ್ಗಿ ಪಲ್ಯ ತಗೋಬೇಕು, ಮತ್ತು ಒಂದು ಬೌಲಟ್ಟ ಕಡ್ಲೆ ಹಿಟ್ಟು ತಗೋಬೇಕು, ಮತ್ತು ಒಂದು ಸ್ಪೂನ್ ಜೀರಿಗೆ ತಗೋಬೇಕು, ಮತ್ತು ಅರ್ಧ ಸ್ಪೂನ್ ಅಜ್ವಾನ ಅಂತಾರಲ್ಲ, ಹೊಟ್ಟೆ ಹಾಳಾಗಬಾರ್ದಂತ ಅಜ್ವಾನ ತಗೋಬೇಕು, ಮತ್ತು ಕರಿಬೇವು ಎಲೆ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನ್ ಅರ್ಶಿನ ಪುಡಿ, ಮತ್ತು 4ರಿಂದ 5 ಮೆಣಸಿನ್ಕಾಯಿ, ಮತ್ತು ಸಣ್ಣದ ಒಂದು ಹಸಿ ಶುಂಠಿ ತೊಗೊಂಡಿದ್ದೀನಿ ಸ್ಮಾಲ್ ಪೀಸ್, ಮತ್ತು ಕೊತ್ತಂಬರಿ ಎಲೆ, ಮತ್ತು ಒಂದು ಫುಲ್ ಹೆಚ್ಚಿದ್ದ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಈರುಳ್ಳಿ, ಮತ್ತು ಒಂದು ಸ್ಪೂನ್ ಅಥವಾ ಎಷ್ಟು ರುಚಿ ಹತ್ತಿಲ್ಲ ಅಷ್ಟು ಉಪ್ಪು. ಸಣ್ಣ ಮಿಕ್ಸರ್ ಜಾರ್ ತಗೋರಿ, 4ರಿಂದ 5 ಮೆಣಸಿನ್ಕಾಯಿ ಹಾಕ್ರಿ, ಹಸಿ ಶುಂಠಿ ಸಣ್ಣ ಪೀಸ್ ತೊಗೊಂಡಿರಲ್ಲ ಅದು ಹಾಕ್ರಿ, ಕರಿಬೇವು ಎಲೆ, ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ ಹಾಕ್ರಿ, ಒಂದು ಅರ್ಧ ಸ್ಪೂನ್ ಅಜ್ವಾನ, ಒಂದು ಸ್ಪೂನ್ ಉಪ್ಪು. ಇದೆಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕಬಾರ್ದು, ಹಂಗೆ ಗ್ರೈಂಡ್ ಮಾಡ್ಕೋಬೇಕು. ಲಿಡ್ ಹಾಕ್ತಿದ್ದೀನಿ. ನೀರು ಹಾಕ್ದೇನೆ ಸಣ್ಣ ಮಾಡಿದ್ರೆ ಹಿಂಗೆ ಸಣ್ಣ ಆಗುತ್ತೆ. ಇದನ್ನ ಇಟ್ಕೊಂಡು ಹಂಗೆ. ಈಗ ಒಂದು ಪಾತ್ರೆ ತಗೋರಿ, ಉಳ್ಳಾಗಡ್ಡಿ ಹಾಕ್ರಿ, ಸಬ್ಬಸಿಗೆ ಸೊಪ್ಪು ಹಾಕ್ರಿ, ಒಂದು ಚಮಚ ಅರ್ಶಿನ ಹಾಕ್ರಿ, ಇನ್ನೊಂದು ಚಮಚ ಉಪ್ಪು ಹಾಕ್ರಿ. ಇದೇ ಮಿಕ್ಸರ್ದಾಗ ಮಾಡಿಟ್ಕೊಂಡಿದ್ರಲ್ಲ ಪೇಸ್ಟ್, ಅದನ್ನ ಹಾಕ್ರಿ. ಕಡ್ಲೆ ತೊಗೊಂಡಿದ್ರೆ ಒಂದು ಬೌಲ್ ಅದನ್ನ ಹಾಕ್ರಿ. ಈಗ ಇದನ್ನ ಮೊದಲು ನೀರು ಇಲ್ದ, ನೀರು ಹಾಕ್ದೇನೆ ಹಂಗೆ ಇದನ್ನ ನೀರು ಬಿಡ್ತಿರ್ತೈತಿ ಅದ, ಹಿಂಗೆ ಕಲ್ಸ್ಕೊರಿ. ಕಲ್ಸ್ಕೊಂಡ್ಮ್ಯಾಗ ಒಂದು ಚಿಟಿಕೆ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಂತಾರಲ್ಲ, ಅದನ್ನ ಹಾಕ್ರಿ. ಮತ್ತು ನೀಟಾಗಿ ಹಿಂಗೆ ಕಲ್ಸ್ಕೊರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಕಲಸಬೇಕು. ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಈ ಥರ ಉಂಡೆ ಆಗೋ ಹಂಗೆ ಹಾಕೋಬೇಕು. ಅಂದರೆ ನೀರು ಅಷ್ಟೇ ಹಾಕೋಬೇಕು, ಭಾಳ ಹಾಕೋಬಾರ್ದು, ತೆಳಗಾಗುತ್ತೆ, ಉಂಡೆ ಆಗಲ್ಲ. ಆಮ್ಯಾಗ ಒಂದು ಪ್ಲೇಟ್ ಮುಚ್ಚಿ 5 ನಿಮಿಷ ನೆನೆ ಹಾಕಿಟ್ಬಿಡ್ರಿ. ಸ್ಟವ್ ಮಾಡಿ ಬಾಂಡಿ ಇಡ್ರಿ ಒಂದೇ ಬಜ್ಜಿ ಕರಿಯಕ. ಒಂದು ಎರಡು ಬೌಲ್ ಆಗುವಷ್ಟು ಎಣ್ಣೆ ಹಾಕಿ ಕರಿಯಾಕ. ಅಂದ್ರೆ ಫುಲ್ ಡಿಪ್ ಆಗಿ ಅವು ಕರಿಬೇಕು. ಫುಲ್ ಫ್ಲೇಮ್ ಇಟ್ಟು. ಇವಾಗ ಎಣ್ಣೆ ಕಾದೈತಿ, ಸ್ವಲ್ಪ ಇಟ್ಬಿಟ್ಟು ನೋಡಿದೆ. ಇವಾಗ ಸಣ್ಣ ಸಣ್ಣ ಇದು ಉಳ್ಳಿ ಮಾಡಿಬಿಟ್ಟು ಎಣ್ಣೆ ಹಾಕಿ. ಚೆನ್ನಾಗಿ ಕರಿದಾವೆ. ಇವಾಗ ನೀವು ಇದನ್ನು ಎಣ್ಣೆಯಿಂದ ತೆಗೆದ್ಬಿಟ್ಟು ತಿನ್ನಕ್ಕೆ ಸರ್ವ್ ಮಾಡ್ಬೋದು. ನಿಮ್ಮದು ಬಿಸಿ ಬಿಸಿ ಸಬ್ಬಸಿಗೆ ಮತ್ತು ಉಳ್ಳಾಗಡ್ಡಿ ಹಾಕಿದ ಬೋಂಡ ರೆಡಿ ಆಯಿತು ತಿನ್ನಕ್ಕೆ. ನೋಡಿರಿ, ಕ್ರಿಸ್ಪಿ ಕ್ರಿಸ್ಪಿ ಬೋಂಡ ರೆಡಿ ಆಗೈತಿ ತಿನ್ನಕ್ಕೆ.